ಸರ್, ನಿಮ್ಮ ಹೆಸರನ್ನೇ ನಾನು ಒಂದು 10 ಸಲ ಪ್ರಾಕ್ಟೀಸ್ ಮಾಡಿದೆ. ಅಷ್ಟು ದೊಡ್ಡ ಹೆಸರು ಸರ್.
ನಾನು ಹುಟ್ಟಿದಾಗಿಂದನೂ ನಾನು ಅಣ್ಣವರ ಅಭಿಮಾನಿ.
ನಿಮ್ಮ ಪ್ರೊಫೆಷನಲ್ ಬ್ಯಾಕ್ಗ್ರೌಂಡ್ ಏನು sir? okay okay
Okay, Kyocera is a very powerful organisation. ಅದನ್ನು ನಾನು ದೇಶಕ್ಕೆ ತಂದೆ. ಹೌದು.
ಸೊ ಹಾಗಾದರೆ ಅದೇ ನಿಟ್ಟಿನಲ್ಲಿ ನೀವು ಒಂದು ಆ್ಯಪನ್ನು ರೆಡಿ ಮಾಡ್ತೀರಾ?
And it's a first trial, but we should succeed in this. ಕಲಿಯುಗದಲ್ಲಿ ನಾವು ಹೇಳೋದು 3 ಸೌಂದರ್ಯಗಳಿಗಿಂತ ಜಾಸ್ತಿ ಸಿಗೋದಿಲ್ವಂತೆ. ಓಕೆ, 4 ಸೌಂದರ್ಯ ಸಿಕ್ಕಿದ್ರೆ ಅದು ದೇವ್ರ ಸಮಾನ ಅಂತ.
ಅದೇ ಹೆಚ್ಚು, ದೇವ್ರ ಸಮಾನ.
ಓಕೆ, ಡಾಕ್ಟರ್ ಪುನೀತ್ ಆ ಥರ ವ್ಯಕ್ತಿ. ಕನ್ನಡದ ಕಲೆ, ಸಂಸ್ಕೃತಿ ಯಾವುದೇ ಆಯಾಮಗಳು ಯಾವುದೇ ಇರ್ಬೋದು, ಅದನ್ನೆಲ್ಲ ನಾವು ಈ ಆ್ಯಪ್ನಲ್ಲಿ ತೊಗೊಂಡು ಬರಬೇಕು ಅಂತ ಒಂದು ಯತ್ನ ಪಡ್ತಾ ಇದ್ವಿ.
Star fandom PRK ಆ್ಯಪ್ಗೆ ಒಂದು ಧ್ವನಿ ಇರೋದಂತಾದರೆ, ಅದು appu ಸರ್ ಧ್ವನಿ ಆಗಿದ್ದರೆ, ಮುಂದಿನ ಪೀಳಿಗೆಗೆ, ಮುಂದಿನ ಜನ್ರೇಷನ್ಗೆ ಈ ಆ್ಯಪ್ ಮೂಲಕ ಏನು ಸಂದೇಶ ಹೇಳ್ತೀರಾ?
Gen Z, Gen Alpha is more okay, they see the world through the screen.
Screen true.
Okay, so ನಾನು ಮತ್ತು ನನ್ನ ಟೀಮು ಎಲ್ಲರೂ ಒಟ್ಟಿಗೆ ಈ ತಪಸ್ಸು ಕೂತಿದ್ವಿ. ಓಕೆ, ಇದು ಹೇಗೆ ಈ ತಪಸ್ಸಿಗೆ ಯಾವ ಫಲ ಸಿಗತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ, ಬಟ್ ತಪಸ್ಸು ಮಾಡೋಕ್ಕೆ ನಾವು ಸಿದ್ಧರಾಗಿದ್ವಿ ಅನ್ನೋದು.
ನಾ ಕಂಡ appu ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ PRK app Google Play Store ಹಾಗೂ App Store ಲಭ್ಯ.